ಎಲ್ರಿಗೂ ನಮಸ್ತೆ. ನಾನಿವತ್ತು ಹಸಿರು ಮೆಣಸಿನ್ಕಾಯಿಂದ ಫ್ರೈ ಮಾಡ್ತಾಯಿದ್ದೀನಿ. ಇದು ರೊಟ್ಟಿ, ಚಪಾತಿ ಮತ್ತು ಮೊಸರನ್ನಕ್ಕೆ ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒಂದು ಫ್ರೈ ಮಾಡೋಣ ಇವಾಗ. ಇದನ್ನು ಸ್ವಲ್ಪ ಈ ಥರ ಸೀಳ್ಕೊಂಬಿಡೋಣ. ಈ ಥರ ಉದ್ದಕ್ಕೆ ಸೀಳ್ಕೊಂಬಿಡೋಣ. ಇದನ್ನೇನು ನಾವು ಬೀಜ ತೆಗಿಯೋದೇನು ಬೇಕಾಗಿಲ್ಲ, ಹಾಗೆಯೇ ಫ್ರೈ ಮಾಡಬೇಕು. ಬೀಜ ಸಿಕ್ಕಾಗನೂ ಫ್ರೈ ಆಗಿರೋ ಬೀಜ ಬಾಯಿ ಸಿಕ್ಕಾಗ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಹೋದಾಗ ಅವಾಗೆಲ್ಲ ಈ ಥರ ಮೆಣಸಿನ್ಕಾಯಿ ಫ್ರೈ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಈ ಥರ ಎಲ್ಲವನ್ನು ಸೀಳ್ಕೊಂಬಿಡೋಣ. ಇದೆ ಈ ಥರ ಕ್ಲೀನಾಗಿ ಎಲ್ಲವನ್ನು ಸೀಳ್ಕೊಂಡಿದ್ದೀನಿ. ಇವು ತುಂಬ ಖಾರ ಇಲ್ಲ, ತುಂಬ ಬಲ್ತ್ರೆ ಖಾರ ಇರ್ತವೆ, ಸ್ವಲ್ಪ ಅಷ್ಟೊಂದು ಬಲ್ತಲ್ಲ ಇದು, ಹಾಗಾಗಿ ಎಲ್ಲವನ್ನು ಸೀಳಿದ್ದೀನಿ. ಇವಾಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ಕಾಯಲಿ ನಿಮಗೆ. ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕೋಣ. ಸಾಸಿವೆ ಸಿಡಿಲಿ, ಸಾಸಿವೆ ಸಿಡಿತಾ ಇದೆ. ಜೀರಿಗೆ ಹಾಕೋಣ. ಆ ಜೀರಿಗೆ ಪುಡಿನೂ ಉಪಯೋಗಿಸೋದ್ರಿಂದ ಒಂದು ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಸ್ವಲ್ಪ ಮೆಂತ್ಯ ಹಾಕೋಣ. ಮೆಂತ್ಯ ಬೇಗನೆ ಇದಾಗುತ್ತೆ. ಹಾಗೆಯೇ ಸ್ವಲ್ಪ ಒಂದು ಅರ್ಧ ಸ್ಪೂನು ಹಿಂಗು ಸೇರಿಸ್ತಿದ್ದೀನಿ. ಹಿಂಗು ಸೇರಿಸಿ ಚೆನ್ನಾಗಿ ಸ್ವಲ್ಪ ಇದಾಗಲಿಲ್ಲ. ಇದು ಒಂದು 50 ml ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು 100 ಗ್ರಾಮ್ ಹಸಿಮೆಣಸಿನ್ಕಾಯಿ ಇದೆ. ಎಲ್ಲ ಚೆನ್ನಾಗಿ ಸಿಡಿದಿದೆ. ಹಾಕೋಣ. ಇದು ತೊಳೆದು ಡ್ರೈ ಆಗಿರೋದು. ಇದು ಡ್ರೈ ಆದಮೇಲೆ ಈ ಥರ ಇದನ್ನು ಮಾಡ್ಕೊಂಡಿದ್ದೀನಿ ಸೀಳಿದ್ದೀನಿ. ಇವಾಗ ಇದನ್ನು ಫ್ರೈ ಮಾಡೋಣ. ಸ್ವಲ್ಪ ಸಿಡಿಯುತ್ತೆ, ಹುಷಾರಾಗಿ ಫ್ರೈ ಮಾಡಬೇಕು. ಇದೇ ಥರ ಸಿಡಿದಂಗೆ ಸಿಡಿದ್ವಿ. ಸಿಡಿಯೆಲ್ಲ ಆದ್ರೂ ಸ್ವಲ್ಪ ಈ ಥರ ಒಂದು ಪ್ಲೇಟ್ ಇಟ್ಕೊಂಡ್ಬಿಟ್ರೆ ಅಡ್ಡ ಈ ಥರ ಫ್ರೈ ಮಾಡೋಣ. ಇವಾಗ ಎಲ್ಲ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಎಲ್ಲ ಮಸಾಲೆ, ಇದು ಕೊತ್ತಂಬರಿ ಪುಡಿ, ಇದು ಆಮ್ಚೂರು ಪುಡಿ, ಇದು ಗರಂ ಮಸಾಲ, ಅರಿಶಿನ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ಇದು ಅರಿಶಿನ, ಉಪ್ಪು ಎಲ್ಲ ಇದೆ, ಹಾಕ್ಬಿಡೋಣ. ಸ್ವಲ್ಪ ಗರಂ ಮಸಾಲನ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ. ನಾವು ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು ಇದನ್ನು. ಇವಾಗ ಎಲ್ಲ ಮಸಾಲೆ ಎಲ್ಲ ಹಾಕಿದ್ದೀನಿ, ಸಣ್ಣಗೆ ಮಾಡ್ಕೊಂಬಿಡೋಣ. ಮಾಡ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ಇದು ಎಲ್ಲ ತುಂಬ ಚೆನ್ನಾಗಿ ಫ್ರೈ ಆಗಿದೆ.
ಇವಾಗ ಸ್ವಲ್ಪ ನಿಂಬೆ ರಸ ಹಾಕ್ಬಿಡೋಣ. ಸ್ವಲ್ಪ ಆಮ್ಚೂರು ಪುಡಿನೂ ಜಾಸ್ತಿ ಹಾಕಿರೋದ್ರಿಂದ ಅದೊಂದು ಸ್ಪೂನ್ ಹಾಕಿದ್ದೀನಿ. ನೋಡ್ಕೊಂಡು ನಿಂಬೆ ರಸ ಒಂದು ಅರ್ಧ ಹಾಕಿದ್ದೀನಿ ದೊಡ್ಡದ್ರಲ್ಲಿ. ಇವಾಗ ಕಂಪ್ಲೀಟಾಗಿ ಫ್ರೈ ಆಗಿದೆ. ಗ್ಯಾಸ್ ಆಫ್ ಮಾಡಿಬಿಡೋಣ. ಉಪ್ಪು ಎಲ್ಲ ಕರೆಕ್ಟಾಗಿ ಆಗಿದೆ. ಉಪ್ಪು ಕಡಿಮೆ ಇದ್ದರೆ ಇವಾಗಲೇ ಸೇರಿಸ್ಕೋಬೋದು. ಇವಾಗ ಕರೆಕ್ಟಾಗಿ ರೆಡಿ ಆಗಿದೆ. ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಇನ್ನು ಬಿಸಿನೇ ಇದೆ. ಇದು ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು ನಾವು. ಮೊಸರನ್ನ ಜೊತೆಗಂತೂ ನಾವು ಹೊರಗಡೆ ಹೋದಾಗ ಮೊಸರನ್ನಕ್ಕೆ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ ಇದು. ತುಂಬ ದಿನ ಇಟ್ಕೋಬೋದು. ಸ್ವಲ್ಪ ಸೋಂಪು ಪುಡಿನೂ ಹಾಕ್ಕೋಬೋದು ಇದ್ದರೆ. ಇದು ರೆಡಿಯಾಗಿದೆ. ಇದು 100 ಗ್ರಾಮ್ ಹಸಿರು ಮೆಣಸಿನ್ಕಾಯಿ ಮಾಡಿದ್ದು, ಅದು ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಂಡಿರ್ತೀವಿ. ದಿನ ರೊಟ್ಟಿ ಹಾಕಿ ಮಾಡೋರ ಮನೆಯಲ್ಲಿ ಈ ಥರ ಮೆಣಸಿನ್ಕಾಯಿಂದು ಫ್ರೈ ಇದ್ದೇ ಇರುತ್ತೆ. ತುಂಬ ಬಾಯಿಗೆ ತುಂಬ ಟೇಸ್ಟು. ಇಟ್ಟದು ಸ್ವಲ್ಪ ದಿನ ಇಟ್ಟ ಮೇಲೇ ಅದು ಟೇಸ್ಟು ಚೆನ್ನಾಗಿ ಗೊತ್ತಾಗುತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.